ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮೊದಲು ಎಲ್ಲರೂ ಬ್ರಾಹ್ಮಣರಾಗಿಯೇ ಇದ್ದು ತಮಗೆ ಇಷ್ಟ ಬಂದ ಆಚಾರದಲ್ಲಿ ಬಿದ್ದುದರಿಂದ ವರ್ಣ ಭೇದಗಳನ್ನು ಹೊಂದಿದುದಾಗಿ ಭೃಗುವು ಭರದ್ವಾಜನಿಗೆ ತಿಳಿಸಿದುದು ಎಂಬ ನೂರ ಎಂಬತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಭರದ್ವಾಜ, ಮೊದಲು ಬ್ರಹ್ಮನು ಕೆಲವು ಬ್ರಹ್ಮನಿಷ್ಠರನ್ನು ಸೃಷ್ಟಿಸಿದನು. ಅವರನ್ನೇ ಪ್ರಜಾಪತಿಗಳೆನ್ನುವರು. ಬ್ರಹ್ಮ ತೇಜಸ್ಸಿನಿಂದ ಹುಟ್ಟಿದ ಅವರು ಸೂರ್ಯ ಅಗ್ನಿಗಳಿಗೆ ಸಮಾನವಾದ ತೇಜಸ್ಸುಳ್ಳವರಾಗಿದ್ದರು. ಆಮೇಲೆ ಬ್ರಹ್ಮನು ಸತ್ಯ, ಧರ್ಮ, ತಪಸ್ಸುಗಳನ್ನು, ವೇದಗಳನ್ನು, ತನ್ಮೂಲಕವಾದ ಶೌಚಾಚಾರಗಳನ್ನು ಪ್ರಕಟಿಸಿದನು. ದೇವ, ದಾನವ, ಗಂಧರ್ವ, ದೈತ್ಯ, ರಾಕ್ಷಸ, ಮಹೋರಗ, ಯಕ್ಷ, ನಾಗ, ಪಿಶಾಚ, ಮನುಷ್ಯರೆಂಬ ಹಲವು ವರ್ಗಗಳನ್ನು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ವರ್ಣ ಭೇದಗಳನ್ನು, ಇನ್ನೂ ಉಳಿದ ಹಲವು ಪ್ರಾಣಿ ಸಮೂಹಗಳನ್ನು ಅವನೇ ನಿರ್ಮಿಸಿದನು. ಅವರಲ್ಲಿ ಬ್ರಾಹ್ಮಣರಿಗೆ ಬಿಳಿ ವರ್ಣವು, ಕ್ಷತ್ರಿಯರಿಗೆ ಕೆಂಪು ವರ್ಣವು, ವೈಶ್ಯರಿಗೆ ಬಿಳುಪು ಮಿಶ್ರವಾದ ಹಳದಿ ಬಣ್ಣವು, ಶೂದ್ರರಿಗೆ ಕಪ್ಪು ವರ್ಣವು. ಇಲ್ಲಿ ನೆನಪಿರಲಿ, ಪಾಶ್ಚಾತ್ಯ ದೇಶಗಳಲ್ಲಿರುವಂತೆ ಇದು ಚರ್ಮದ ಬಣ್ಣವಲ್ಲ, ಕೇವಲ ಆಯಾ ಗುಣಗಳಿಗೆ ಸಂಬಂಧಪಟ್ಟ ವರ್ಣವಾಗಿರುತ್ತದೆ. ಆ ವರ್ಣಗಳು ಆ ಗುಣಗಳನ್ನು ಪ್ರತಿನಿಧಿಸುತ್ತವೆಯೇ ಹೊರತು ಬಾಹ್ಯದಲ್ಲಿ ಕಾಣುವಂತಹ ವರ್ಣಗಳಲ್ಲ ಇವು. ಈ ರೀತಿಯಾಗಿ ಬ್ರಾಹ್ಮಣರಿಗೆ ಬಿಳಿ ವರ್ಣವು, ಕ್ಷತ್ರಿಯರಿಗೆ ಕೆಂಪು ವರ್ಣವು, ವೈಶ್ಯರಿಗೆ ಬಿಳುಪು ಮಿಶ್ರವಾದ ಹಳದಿ ಬಣ್ಣವು, ಶೂದ್ರರಿಗೆ ಕಪ್ಪು ವರ್ಣವು ವಿಧಿಸಲ್ಪಟ್ಟಿತು. ಈ ವರ್ಣ ಭೇದಗಳಿಂದಲೇ ಆ ನಾಲ್ಕು ವರ್ಣದವರು ಕ್ರಮವಾಗಿ ಸತ್ವ, ರಜಸ್ಸು, ರಜಸ್ತಮೋ ಮಿಶ್ರಣ, ತಮಸ್ಸು ಎಂಬ ನಾಲ್ಕು ಗುಣಗಳಿಗೆ ಆಶ್ರಯವಾದರು. ಆಗ ಭರದ್ವಾಜನು ಕೇಳುತ್ತಾನೆ, ಓ ಮಹರ್ಷಿ, ಈ ನಾಲ್ಕು ವರ್ಣದವರ ಜಾತಿಯು ಬಣ್ಣದಿಂದಲೇ ವಿಭಾಗಿಸಲ್ಪಡುವುದಾದರೆ ಎಲ್ಲ ವರ್ಣಗಳು ಅಲ್ಲಲ್ಲಿ ಮಿಶ್ರವಾದಂತೆ ವರ್ಣ ಸಂಕರವು ಕಾಣುವುದಲ್ಲವೇ? ಇದಲ್ಲದೆ ಲೋಕದಲ್ಲಿ ಸಾಮಾನ್ಯವಾಗಿ ಕಾಮ, ಕ್ರೋಧ, ಲೋಭ, ಭಯ, ಶೋಕ, ಚಿಂತೆ, ಹಸಿವು, ಬಾಯಾರಿಕೆ, ಶ್ರಮ ಮುಂತಾದವು ಇತರ ವರ್ಣದವರ ಹಾಗೆ ಬ್ರಾಹ್ಮಣರಿಗೂ ಸರ್ವಸಾಧಾರಣವಾಗಿದೆ. ಹೀಗಿರುವಾಗ ವರ್ಣ ಭೇದವನ್ನು ತಿಳಿಯುವುದು ಹೇಗೆ? ದೇಹದಲ್ಲಿ ಮಲಮೂತ್ರಗಳು, ಬೆವರು, ಶ್ಲೇಷ್ಮ, ಪಿತ್ತ, ರಕ್ತ ಮೊದಲಾದವುಗಳೆಲ್ಲ ಎಲ್ಲ ಪ್ರಾಣಿಗಳ ಶರೀರದಲ್ಲಿಯೂ ಸಮಾನವಾಗಿವೆ. ಹೀಗಿರುವಾಗ ವರ್ಣಗಳೆಂಬ ಭೇದವಾದರೂ ಎಲ್ಲಿಯದು? ಸ್ಥಾವರ ಜಂಗಮಗಳಲ್ಲಿ ಅಸಂಖ್ಯಾತಗಳಾದ ಎಷ್ಟೋ ಜಾತಿಗಳುಂಟು. ಅವುಗಳಲ್ಲಿ ವರ್ಣನಿಶ್ಚಯವನ್ನು ಕಂಡುಕೊಳ್ಳುವುದು ಹೇಗೆ ಎಂದನು. ಅದಕ್ಕೆ ಆ ಭೃಗುವು, ಓ ಭರದ್ವಾಜ, ಆರಂಭದಲ್ಲಿ ವರ್ಣಗಳಲ್ಲಿ ಹೆಚ್ಚು ಕಡಿಮೆಗಳೇನೂ ಇಲ್ಲದೆ ಬ್ರಹ್ಮನಿಂದ ಎಲ್ಲರೂ ಸಮಾನವಾಗಿಯೇ ಸೃಷ್ಟಿಸಲ್ಪಟ್ಟರು. ಆಮೇಲೆ ಮನುಷ್ಯರು ತಮ್ಮ ತಮ್ಮ ಕರ್ಮ ಭೇದಗಳಿಂದ ಬೇರೆ ಬೇರೆ ವರ್ಣ ಭೇದಗಳುಳ್ಳವರಾದರು. ವಿಷಯ ಭೋಗಗಳಲ್ಲಿ ಆಸೆಯಿಂದಲೂ ಕ್ರೌರ್ಯದಿಂದಲೂ ಕೋಪ ಸ್ವಭಾವದಿಂದಲೂ ಸಾಹಸದಲ್ಲಿ ಪ್ರೀತಿಯಿಂದಲೂ ಸ್ವಧರ್ಮವನ್ನು ಬಿಟ್ಟು ಹೋದ ಮತ್ತು ಕೆಂಪು ಬಣ್ಣ ಅಂದರೆ ರಜೋಗುಣವುಳ್ಳ ಕೆಲವರು ಕ್ಷತ್ರಿಯರೆನಿಸಿಕೊಂಡರು. ಬ್ರಾಹ್ಮಣರಲ್ಲಿಯೇ ಇನ್ನು ಕೆಲವರು ಪಶುಪಾಲನ, ಕೃಷಿ, ವಾಣಿಜ್ಯಗಳಿಂದ ಬದುಕ ಬದುಕುವವರಾಗಿ ಸ್ವಧರ್ಮಗಳನ್ನು ಬಿಟ್ಟುಕೊ ನಡೆಸದೆ ಬಿಟ್ಟು ವೈಶ್ಯರೆನಿಸಿಕೊಂಡರು. ಇವರೆಲ್ಲರೂ ಪ್ರಾಯಕವಾಗಿ ಪೀತವರ್ಣ ಅಂದರೆ ಬಿಳಿ ಮಿಶ್ರಿತ ಹಳದಿ ವರ್ಣವುಳ್ಳವರು. ಅದೇ ಬ್ರಾಹ್ಮಣರಲ್ಲಿ ತಮ್ಮ ಶೌಚಾಚಾರಗಳನ್ನು ಸಂಪೂರ್ಣವಾಗಿ ಬಿಟ್ಟು ಹಣದಾಸೆಯಿಂದ ಇಷ್ಟ ಬಂದ ಜೀವನೋದ್ಯೋಗಗಳನ್ನು ಹಿಡಿದು ಹಿಂಸೆ, ಅಸತ್ಯ ಮುಂತಾದವುಗಳಲ್ಲಿಯೇ ಪ್ರವರ್ತಿಸುತ್ತಾ ಬಣ್ಣದಲ್ಲಿಯೂ ಕಪ್ಪಾಗಿದ್ದವರು ಶೂದ್ರರೆನಿಸಿಕೊಂಡರು. ಹೀಗೆ ಬ್ರಾಹ್ಮಣರು ತಮ್ಮ ತಮ್ಮ ಕಾರ್ಯಪ್ರವೃತ್ತಿಗಳಿಂದಲೇ ಬೇರೆ ಬೇರೆಯಾಗಿ ಚದರಿ ಬೇರೆ ಬೇರೆ ವರ್ಣದವರಾದರು. ಧರ್ಮವು ಯಾಗ ಕಾರ್ಯವು ಎಂದಿಗೂ ಇವರಿಗೆ ನಿಷಿದ್ಧವೆನಿಸಿರಲಿಲ್ಲ. ಮೊದಲು ಬ್ರಹ್ಮದೇವನಿಂದ ಇವರೆಲ್ಲರಿಗೂ ಸಮಾನವಾಗಿ ವೇದವೆಂಬ ಉಪದೇಶ ವಾಕ್ಯಗಳು ಅನುಗ್ರಹಿಸಲ್ಪಟ್ಟಿದ್ದರು. ಇವರಲ್ಲಿ ಅನೇಕರು ಲೋಭವಶರಾಗಿ ಆ ವೇದಾರ್ಥವನ್ನು ತಿಳಿಯಲಾರದ ಸ್ಥಿತಿಗೆ ಬಂದರು. ಬ್ರಾಹ್ಮಣರು ಯಾವಾಗಲೂ ಬ್ರಹ್ಮ ಪ್ರತಿಪಾದಕವಾದ ಶಾಸ್ತ್ರಗಳಲ್ಲಿಯೇ ಸ್ಥಿರವಾಗಿ ನಿಂತರು. ಅವರು ವ್ರತ ನಿಯಮಗಳನ್ನು ಬಿಡದಿದ್ದುದರಿಂದ ಬ್ರಹ್ಮಜ್ಞಾನಕ್ಕೆ ಅರ್ಹರಾದರು. ಅವರ ತಪಸ್ಸಿಗೂ ಎಂದಿಗೂ ಲೋಪವಿಲ್ಲ. ಈ ಪ್ರಪಂಚ ಸೃಷ್ಟಿಯಲ್ಲಿರುವ ಒಂದೊಂದು ವಸ್ತುವು ಬ್ರಹ್ಮ ಸ್ವರೂಪವೇ ಎಂಬುದನ್ನು ತಿಳಿಯಲಾರದವರು ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳಲಾರದೆ ಭ್ರಷ್ಟರಾಗಿ ಹೀನ ಜಾತಿಯವರೆನಿಸಿಕೊಂಡರು. ಜ್ಞಾನವನ್ನು ಕಳೆದುಕೊಂಡು ಯಥೇಚ್ಛವಾದ ನಡತೆಗಳಲ್ಲಿ ಪ್ರವರ್ತಿಸಿದವರು ರಾಕ್ಷಸ, ಪ್ರೇತ, ಪಿಶಾಚ ಜನ್ಮಗಳಲ್ಲಿಯೂ ನಾನಾ ಬಗೆಯ ಮ್ಲೇಚ್ಛ ಜಾತಿಗಳಲ್ಲಿಯೂ ಹುಟ್ಟುವರು. ಮೊಟ್ಟ ಮೊದಲು ಬ್ರಹ್ಮ ಸಂಕಲ್ಪದಿಂದ ಹುಟ್ಟಿದ ಮಹರ್ಷಿಗಳೇ ತಮ್ಮ ತಪೋಬಲದಿಂದ ತಮ್ಮ ತಮ್ಮ ಕರ್ಮಗಳಲ್ಲಿಯೂ ತಪಸ್ಸಿನಲ್ಲಿಯೂ ವೇದೋಕ್ತ ಸಂಸ್ಕಾರಗಳಲ್ಲಿಯೂ ಶ್ರದ್ಧೆಯುಳ್ಳ ಮುಂದಿನ ಇತರ ಋಷಿಗಳನ್ನು ಸೃಷ್ಟಿಸುವರು. ಧರ್ಮಾನುಷ್ಠಾನವನ್ನೇ ಮುಖ್ಯ ಆಧಾರವಾಗಿ ಉಳ್ಳ ಆದಿ ಸೃಷ್ಟಿಯಾದರೂ ಮಾನಸ ಸೃಷ್ಟಿ ಎನಿಸುವುದು. ಇದು ಆದಿದೇವನಾದ ಬ್ರಹ್ಮನಿಂದಲೇ ಆರಂಭವಾಗಿ ಆ ಬ್ರಹ್ಮನನ್ನೇ ಮೂಲಾಧಾರವುಳ್ಳದ್ದಾಗಿ ಮುಂದಿನ ಮಹರ್ಷಿಗಳಿಂದ ಅಕ್ಷಯವಾಗಿ ಅನ್ಯೋನ್ಯವಾಗಿ ಅಭಿವೃದ್ಧಿಗೊಳಿಸಲ್ಪಟ್ಟಿದೆ. ಇದು ನೂರ ಎಂಬತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.